ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಶಿಕ್ಷಕರ ವೈಯಕ್ತಿಕ ಅಂಕವಹಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಮತ್ತು ಸಮ್ಮೇಟಿವ್ ಅಸೆಸ್ಮೆಂಟ್ ವಿಷಯವಾರು ಕ್ರೋಢೀಕೃತ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗಿನ ಒಂದು ಮಾದರಿ ನಮೂನೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವೀಡಿಯೋಗಳನ್ನು ವೀಕ್ಷಿಸಿ ಅಂತಲೇ ತಮ್ಮಲ್ಲಿ ಕೇಳ್ಕೊಳ್ತಾ, ಇದು ಶಿಕ್ಷಕರ ವೈಯಕ್ತಿಕ ನಮೂನೆ ಆಗಿದೆ ಅಂತಕ್ಕಂಥದ್ದು ಮೊದಲನೇ ಅಂಶ. ವಿಷಯವಾರು ಪ್ರತ್ಯೇಕವಾಗಿ ಶಿಕ್ಷಕರು ಈ ವೈಯಕ್ತಿಕ ವಹಿಯನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಈ ವೈಯಕ್ತಿಕ ವಹಿಯನ್ನು ಪ್ರತ್ಯೇಕವಾಗಿ ಫಾರ್ಮೆಟಲ್ಲೂ ಕೂಡ ನಾವು ನಿರ್ವಹಣೆಯನ್ನು ಮಾಡ್ಬೋದು. ಫಾರ್ಮೆಟಲ್ಲಿ ನಾನು ನಿರ್ವಹಣೆಯನ್ನು ಮಾಡೋದಿಲ್ಲ, ಪ್ರಿಂಟೆಡ್ ಆಗಿ ನನಗೆ ಬುಕ್ ಸ್ಟೋರಲ್ಲಿ ಈ ಒಂದು ನಮೂನೆ ವಹಿ ಸಿಗ್ತಾ ಇದೆ, ಅದನ್ನಲ್ಲೇ ನಾನು ನಿರ್ವಹಣೆ ಮಾಡ್ತೀನಿ ಅಂದರೆ ಹಾಗೂ ಕೂಡ ಶಿಕ್ಷಕರು ನಿರ್ವಹಣೆಯನ್ನು ಮಾಡ್ಬೋದು. ಇಲ್ಲ, ನಾನು ಎ ಫೋರ್ ನೋಟ್ಬುಕ್ಕಲ್ಲಿ ನಾನು ಈ ವೈಯಕ್ತಿಕ ವಹಿಯನ್ನು ನಿರ್ವಹಣೆಯನ್ನು ಮಾಡ್ತಾ ಇದ್ದೀನಿ, ಸೊ ಅದು ಕೂಡ ವೈಯಕ್ತಿಕ ವಹಿಯಾಗಿ ನಿರ್ವಹಣೆ ಆಗುತ್ತೆ ಅಂತಕ್ಕಂಥ ಅಂಶವನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಈ ಒಂದು ನಮೂನೆಯನ್ನು ಭರ್ತಿಯನ್ನು ಮಾಡೋದ್ರಿಂದ ನಾವು ಏನು ಸ್ಯಾಟ್ಸಲ್ಲಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಮತ್ತು ಸಮ್ಮೇಟಿವ್ ಅಸೆಸ್ಮೆಂಟ್ನ ಅಂಕಗಳ ಒಂದು ಶ್ರೇಣಿಯನ್ನು ನಮೂದು ಮಾಡ್ತೀವೋ, ಸೊ ಅಲ್ಲಿ ನಮಗೆ ಇದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ಒಂದು ಪ್ರಗತಿ ಪತ್ರ ಸಿ ಸಿ ಸಂಬಂಧಪಟ್ಟಂಥ ರೆಕಾರ್ಡನ್ನು ನಾವು ಸ್ಯಾಟ್ಸಲ್ಲಿ ಎಂಟ್ರಿಯನ್ನು ಮಾಡುವಾಗಲೂ ಕೂಡ ಇದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಸೊ ಇದರಲ್ಲಿ ಭಾಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಕ್ರಮ ಸಂಖ್ಯೆ ಮತ್ತು ವಿದ್ಯಾರ್ಥಿ ಹೆಸರು, ಸೆಮಿಸ್ಟರ್ ಒಂದು, ಸೆಮಿಸ್ಟರ್ ಎರಡು, ಟೋಟಲ್ ವಾರ್ಷಿಕ, ರೂಪಣಾತ್ಮಕ ಮೌಲ್ಯಮಾಪನ ಒಂದು, ರೂಪಣಾತ್ಮಕ ಮೌಲ್ಯಮಾಪನ ಎರಡು, ಸಂಕಲನಾತ್ಮಕ ಮೌಲ್ಯಮಾಪನ ಒಂದು, ರೂಪಣಾತ್ಮಕ ಮೌಲ್ಯಮಾಪನ, ರೂಪಣಾತ್ಮಕ ಮೌಲ್ಯಮಾಪನ ನಾಲ್ಕು, ಸಂಕಲನಾತ್ಮಕ ಮೌಲ್ಯಮಾಪನ ಎರಡು, ಒಟ್ಟು ಅಂಕ ಮತ್ತು ಶೇಕಡ ಮತ್ತು ಶ್ರೇಣಿಯನ್ನು ಇಷ್ಟು ಕಾಲಮ್ಸ್ಗಳನ್ನು ನಾವು ಇಲ್ಲಿ ನೋಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ರೂಪಣಾತ್ಮಕ ಮೌಲ್ಯಮಾಪನ ಅಂತಕ್ಕಂಥದ್ದು ಇಡೀ ಆ ಒಂದು ರೂಪಣಾತ್ಮಕ ಮೌಲ್ಯಮಾಪನ ನಡೀತಕ್ಕಂಥ ಏನು ಅವಧಿ ಇದೆ, ಆ ಅವಧಿಯ ಎಲ್ಲ ಘಟಕಗಳ ಎಲ್ಲ ಚಟುವಟಿಕೆಗಳ ಕ್ರೋಢೀಕೃತ ಮೊತ್ತವೇ ರೂಪಣಾತ್ಮಕ ಮೌಲ್ಯಮಾಪನ ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹಂಚ್ಕೊಂಡಿದ್ದೀನಿ. ಇದೇ ವಿಡಿಯೋದಲ್ಲೂ ಕೂಡ ಅದೇ ಮಾತನ್ನು ನಾನು ಮತ್ತೊಮ್ಮೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ರೂಪಣಾತ್ಮಕ ಮೌಲ್ಯಮಾಪನ ಅಂತಕ್ಕಂಥದ್ದು ಪ್ರತ್ಯೇಕವಾದಂಥ ಒಂದು ಪರೀಕ್ಷೆ ಅಲ್ಲ.
ಇದು ಲಿಖಿತ ಪರೀಕ್ಷೆಯೂ ಅಲ್ಲ, ಮೌಖಿಕ ಪರೀಕ್ಷೆಯೂ ಕೂಡ ಅಲ್ಲ. ಏನು ರೂಪಣಾತ್ಮಕ ಮೌಲ್ಯಮಾಪನದ ಅವಧಿ ಇರುತ್ತೆ, ಆ ಅವಧಿಯಲ್ಲಿ ತಾವು ನಿರ್ವಹಣೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ಎಲ್ಲ ಚಟುವಟಿಕೆಗಳ ಕ್ರೋಢೀಕೃತ ಮೊತ್ತವೇ ರೂಪಣಾತ್ಮಕ ಮೌಲ್ಯಮಾಪನ ಆಗಿರುತ್ತೆ ಅಂತಕ್ಕಂಥದ್ದು. ಆ ಕ್ರೋಢೀಕೃತ ಮೊತ್ತವನ್ನು ಶೇಕಡ ಹದಿನೈದಕ್ಕೆ ತಾವು ರೆಡ್ಯೂಸನ್ನು ಮಾಡಿದರೆ ಇಲ್ಲಿ ರೂಪಣಾತ್ಮಕ ಮೌಲ್ಯಮಾಪನದ ಕ್ರೋಢೀಕೃತ ಅಂಕ ಸಿಗುತ್ತೆ ಅಂತಕ್ಕಂಥದ್ದು. ಇನ್ನು ಸಂಕಲನಾತ್ಮಕ ಮೌಲ್ಯಮಾಪನ ತಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಸೆಮಿಸ್ಟರ್ನ ಕೊನೆಯ ಅವಧಿಯಲ್ಲಿ ನಾವು ಈ ಒಂದು ಮೌಲ್ಯಮಾಪನವನ್ನು ಕೈಗೊಳ್ತಾ ಹೋಗ್ತೀವಿ. ಶೇಕಡ ಮೂವತ್ತಕ್ಕೆ ಮತ್ತು ಶೇಕಡ ಇಪ್ಪತ್ತಕ್ಕೆ ಹೆಚ್ಚಿನ ತರಗತಿಗಳಲ್ಲಿ ನಾವು ನಿರ್ವಹಣೆಯನ್ನು ಮಾಡ್ತಾ ಹೋಗ್ತೀವಿ. ಒಂದರಿಂದ ಐದನೇ ತರಗತಿವರೆಗೆ ಶೇಕಡ ಇಪ್ಪತ್ತು ಅಂಕಗಳಿಗೆ ನಾವು ಸಂಕಲನಾತ್ಮಕ ಮೌಲ್ಯಮಾಪನವನ್ನು ರೆಡ್ಯೂಸನ್ನು ಮಾಡ್ತೀವಿ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಸಂಕಲನಾತ್ಮಕ ಮೌಲ್ಯಮಾಪನವನ್ನು ನಲವತ್ತು ಲಿಖಿತ, ಹತ್ತು ಮೌಖಿಕಕ್ಕೆ ಮಾಡಿ ಬಂದಂಥ ಎಲ್ಲ ಅಂಕಗಳನ್ನು ನಾವು ಶೇಕಡ ಇಪ್ಪತ್ತಕ್ಕೆ ಕನ್ವರ್ಟನ್ನು ಮಾಡಿ ಶ್ರೇಣಿಯನ್ನು ನಾವು ಇಲ್ಲಿ ನಮೂದು ಮಾಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಏನು ಈ ಒಂದು ನಮೂನೆಯಲ್ಲಿ ನಾವು ಶ್ರೇಣಿಯನ್ನು ನಮೂದು ಮಾಡಿರ್ತೀವೋ ಇದೇ ನಮೂನೆಯ ಅಂಕಗಳನ್ನು ನಾವು ಸ್ಯಾಟ್ಸಲ್ಲಿ ಎಂಟ್ರಿಯನ್ನು ಮಾಡಬೇಕಾಗಿರುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ, ಸೊ ಇಲ್ಲಿ ವಿಷಯವಾರು ಮಕ್ಕಳ ಸಂಖ್ಯೆ ಹೆಚ್ಚಿದ್ದಲ್ಲಿ ಹೆಚ್ಚಿನ ಒಂದು ನಮೂನೆಗಳನ್ನು ಬಳಸ್ತಾ ಹೋಗಬೇಕಾಗುತ್ತೆ. ಮಕ್ಕಳ ಸಂಖ್ಯೆ ಕಡಿಮೆ ಇರ್ತಕ್ಕಂಥ ಒಂದು ಶಾಲೆಗಳಲ್ಲಿ ಕೆಲವೇ ನಮೂನೆಗಳು ಮಾತ್ರ ಇಲ್ಲಿ ಬಳಕೆ ಆಗುತ್ತೆ ಅಂತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಏನು ನಾವು ರೂಪಣಾತ್ಮಕ ಮೌಲ್ಯಮಾಪನ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನದ ಅಂಕಗಳನ್ನು ವೈಯಕ್ತಿಕವಾಗಿ ನಾವು ನಮೂದು ಮಾಡ್ತಾ ಮುಖ್ಯ ಶಿಕ್ಷಕರ ಒಂದು ಸಹಿಯನ್ನು, ದೃಢೀಕರಣವನ್ನು ಅಥವಾ ಅನುಮೋದನೆಯನ್ನು ನಾವು ಪಡೆದು ನಂತರ ನಾವು ಸ್ಯಾಟ್ಸಲ್ಲಿ ಅಂಕಗಳನ್ನು ಎಂಟ್ರಿಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಇದಾಗಿತ್ತು ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳ ಒಂದು ಅಂಕಗಳನ್ನು ಶಿಕ್ಷಕರ ವೈಯಕ್ತಿಕ ಅಂಕವಹಿಯಲ್ಲಿ ಯಾವ ರೀತಿ ನಮೂದನ್ನು ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು. ಯಾರೆಲ್ಲ ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದೀರಾ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.